Siddapura ಪಟ್ಟಣದ ಇಂದಿರಾನಗರದ ನಿವಾಸಿ ಹಿರಿಯ ವಕೀಲ ಎನ್ಡಿ ನಾಯ್ಕ್ ಅವರ ಪುತ್ರ ಹಾಗೂ ಉಪರಾಷ್ಟ್ರಪತಿಗಳ ಕಾರ್ಯದರ್ಶಿ ರಾಜೇಶ್ ಎನ್ ನಾಯ್ಕ್ ಅವರ ಮನೆಗೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಖರ್, ಪತ್ನಿ ಸುದೇಶ್ ಧನ್ಖರ್ ಹಾಗೂ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಸೋಮವಾರ ಭೇಟಿ ನೀಡಿದರು. ಇತ್ತೀಚೆಗೆ ನಿಧನರಾದ ರಾಜೇಶ್ ಎನ್ ನಾಯ್ಕ್ ಅವರ ಸ್ಮರಣೆಯ ಪ್ರಯುಕ್ತ ಆಯೋಜಿಸಿದ್ದ ತಾಯಿಯ ಸ್ಮರಣೆಯಲ್ಲಿ ಒಂದು ವೃಕ್ಷ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಳಿಕ ಉಪರಾಷ್ಟ್ರಪತಿಯವರು ತಮ್ಮ ತಾಯಿ ದಿವಂಗತ ಕೇಸರಿ ದೇವಿ ಅವರ ಪತ್ನಿ ಸುದೇಶ್ ಧನ್ಕರ್ ಅವರ ತಾಯಿ ಭಗವತಿ ದೇವಿಯವರ ನೆನಪಿನಲ್ಲಿ ಒಂದೊಂದು ಮಾವಿನ ಸಸಿಯನ್ನ ನೆಟ್ಟರು. ಈ ವೇಳೆ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ತಮ್ಮ ತಾಯಿ ಸುಮನಾಬಾಯಿ ನೆನಪಿನಲ್ಲಿ ಮಾವಿನ ಸಸಿಯನ್ನ ನೆಟ್ಟರು. ನಂತರ ದಿವಂಗತ ಲಕ್ಷ್ಮೀ ಎನ್ ನಾಯ್ಕ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮನೆಯವರಿಗೆ ಸಾಂತ್ವನ ಹೇಳಿದರು. ರಾಷ್ಟ್ರಪತಿಗಳಿಗೆ ಹಾಗೂ ರಾಜ್ಯಪಾಲರಿಗೆ ರಾಜೇಶ್ ನಾಯ್ಕ್ ಕುಟುಂಬದವರು ಹಸೆ ಚಿತ್ತಾರದ ಫೋಟೋಗಳನ್ನು ನೀಡಿ ಗೌರವಿಸಿದರು. ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ, ಶಾಸಕ ಭೀಮಣ್ಣ ನಾಯ್ಕ್, ಆರ್ಎಂ ಹೆಗಡೆ ಬಾಳೇಸರ್, ರವಿ ಹೆಗಡೆ ಹೂವಿನಮನೆ, ಸಾರಂಗಜಡ್ಡು ಕಾರ್ತಿಕೇಯ ಪೀಠದ ಶ್ರೀ ಯೋಗೇಂದ್ರ ಅವಧೂತ ಸ್ವಾಮೀಜಿ ಇತರರು ಉಪಸ್ಥಿತರಿದ್ದರು. ರಮೇಶ್ ಹರ್ಸಿಮನೆ, Nudisiri news, Siddapura.